ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ಇವತ್ತು ಸಿದ್ದಾಪುರ ತಾಲೂಕಿನ sheeralagadde falls ಅಂತ ಏನು ಕರೀತಾರೆ ಆ ಪ್ರದೇಶದಲ್ಲಿ ಇದ್ದೇನೆ. ನೀವೆಲ್ಲ ನೋಡ್ತಿರೋ ಹಾಗೆ ವಾಸ್ತವವಾಗಿ ಇದು ಫಾಲ್ಸ್ ಅಲ್ಲ, ಅಂದರೆ ಒಂದು ಹೊಳೆ. ಶಿವಮೊಗ್ಗ ಜಿಲ್ಲೆಯ ಗಡಿಯಿಂದ ಉತ್ತರ ಕನ್ನಡ ಜಿಲ್ಲೆಗೆ ಬಂದು, ಅಂದರೆ ಇಲ್ಲಿ ಸಿದ್ದಾಪುರ ತಾಲೂಕಿನ ಮುಖಾಂತರ ಅಘನಾಶಿನಿಯನ್ನು ಸೇರಿ ನೆಕ್ಸ್ಟು ಅರಬ್ಬಿ ಸಮುದ್ರದಲ್ಲಿ ಅಂತ್ಯವಾಗ್ತಾ ಇರುವಂಥ ಈ ಹೊಳೆ ನಿಜಕ್ಕೂ ಒಂದು ಪ್ರವಾಸಿ ಆಕರ್ಷಣೆಯನ್ನಾಗಿ ಮಾಡಬಲ್ಲಂತಹ ಎಲ್ಲ ಅವಕಾಶಗಳಿರುವಂಥ ಒಂದು ಪ್ರದೇಶ. ಬಟ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಎಷ್ಟು ಬಡವಾಗಿದೆ ಅಂತಂದರೆ, ಎಷ್ಟೆಲ್ಲ ಸಾಧ್ಯತೆಗಳಿದ್ದರೂ ಕೂಡ ಇಲ್ಲಿ ಈ ಅಭಿವೃದ್ಧಿ ಅಥವಾ ಟೂರಿಸಮ್ಮು ಪ್ರವಾಸೋದ್ಯಮವನ್ನು ಒಂದು ವಾಣಿಜ್ಯ ಅನುಕೂಲಕ್ಕಾಗಿ ಬಳಸ್ಕೊಳ್ಳುವ ರೀತಿಯಲ್ಲಿ ಯಾವುದೇ ರೀತಿಯ ಅನುಕೂಲಗಳನ್ನು ಅಥವಾ ಯೋಚನೆಗಳನ್ನು ಮಾಡದೇ ಇರೋದು ಇಲ್ಲಿ ಕಾಣ್ತಾ ಇದೆ. ಪ್ರಶಾಂತ ಪರಿಸರದಲ್ಲಿ ಇಷ್ಟು ಅದ್ಭುತವಾಗಿರುವಂಥ ಒಂದು ಪ್ರಾಕೃತಿಕ ವೈಶಿಷ್ಟ್ಯವನ್ನು ಹೊಂದಿರುವಂತಹ ಈ ಶೀರಲಗದ್ದೆ ಹೊಳೆ ಅಥವಾ sheeralagadde falls ಏನಿದೆ, ಇದು ಶಿರ್ಸಿ ಸಿದ್ದಾಪುರ ರಸ್ತೆಯಿಂದ ಭಾಳ ಸಮೀಪದಲ್ಲಿ ಇರುವಂತಹ ಒಂದು ಪ್ರವಾಸಿ ಆಕರ್ಷಣೆಯ ಕೇಂದ್ರ. ಇದನ್ನು ಬಹಳ ಅದ್ಭುತವಾಗಿ ಡೆವಲಪ್ ಮಾಡಿದರೆ ಭಾಳಷ್ಟು ಜನ ಪ್ರವಾಸಿಗರು ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು. ಬಟ್ ಈ ಎಲ್ಲ ಅನಾನುಕೂಲತೆಗಳ ಮಧ್ಯೆ ಚಂಡ ಸೇರಿದಂತೆ ಭಾಳಷ್ಟು ಕನ್ನಡ ಮತ್ತು ಇತರ ಭಾಷೆಗಳ ಚಲನಚಿತ್ರಗಳು ಈ ಪ್ರದೇಶದಲ್ಲಿ ಚಿತ್ರೀಕರಣವನ್ನು ಕಂಡಿದ್ದಾವೆ.
ಮಳೆಗಾಲದಲ್ಲಿ ಬರೋಕ್ಕಾಗಲ್ಲ. ಡ್ಯಾಮ್ ಮಾಡ್ಲಿಕ್ಕೆ ವ್ಯವಸ್ಥೆನೇ ಬೇಡ. ಬರ್ತಾರೆ, ಟೂರಿಸ್ಟ್ ಸ್ಪಾಟ್ ಆಗಿ ಮಾಡ್ಬೋದು ಅಷ್ಟೇ.